ಶರನ್ನವರಾತ್ರಿ ಅಂಗವಾಗಿ ಚಿಕ್ಕಮಗಳೂರಿನಲ್ಲಿ ಪುರೋಹಿತ ಅಶ್ವತ್ಥನಾರಾಯಣಾಚಾರ್ಯ ವಸಂತಾಚಾರ್ಯ ಜೋಶಿ ಅವರ ಮನೆಯಲ್ಲಿ ಪ್ರತಿಷ್ಠಾಪಿಸಿರುವ ಸಾಂಪ್ರದಾಯಿಕ ಪಟ್ಟದ ಗೊಂಬೆಗಳು ಮೈಸೂರು ರಾಜ ಪರಂಪರೆಯ ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕ ವೈಭವವನ್ನು ಅನಾವರಣಗೊಳಿಸಿವೆ. ಕೆಂಪು ಚಂದನದ ಮರದಲ್ಲಿ ಕೆತ್ತಲಾದ ಯದುವಂಶಸ್ಥರ ಪರಂಪರೆಯ ಪಟ್ಟದ ಗೊಂಬೆಗಳು, ಮೈಸೂರು ಮಹಾರಾಜರ ದಸರಾ ದರ್ಬಾರ್, ಜಂಬೂ ಸವಾರಿ, ವಿಶ್ವವಿಖ್ಯಾತ ಮೈಸೂರು ಅರಮನೆ, ಯದು ವಂಶಸ್ಥರ ಸಾಂಪ್ರದಾಯಿಕ ಆಚರಣೆಗಳ ವೈಭವವನ್ನು ಪ್ರದರ್ಶಿಸುತ್ತಿದ್ದರೆ, ಇನ್ನೂ ಕೆಲವು ಗೊಂಬೆಗಳು ಶ್ರೀರಾಮಲಲ್ಲಾ, ಅಷ್ಟಲಕ್ಷ್ಮಿಯರು ಸೇರಿದಂತೆ ವಿವಿಧ ದೇವತೆಗಳ ವಿವಿಧ ಭಂಗಿಗಳನ್ನು ತೆರೆದಿಟ್ಟಿವೆ. ಭಗವಾನ್ ಶ್ರೀಕೃಷ್ಣನ ಗೀತೋಪದೇಶದ ಗೊಂಬೆಗಳು, ಮಹಾವಿಷ್ಣುವಿನ ದಶಾವತಾರದ ಗೊಂಬೆಗಳು, ಅಯೋಧ್ಯೆಯ ಶ್ರೀರಾಮನ ವಿಗ್ರಹ, ಕೃಷಿ ಚಟುವಟಿಕೆ, ಸಂತೆಯ ದೃಶ್ಯ, ಭಾರತೀಯ ಹಬ್ಬ ಹರಿದಿನಗಳ ಆಚರಣೆಗಳನ್ನು ತೆರೆದಿಡುವ ನೂರಾರು ಗೊಂಬೆಗಳು ನಾಡಿನ ಭವ್ಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುತ್ತಿವೆ. ಪಟ್ಟದ ಗೊಂಬೆಗಳ ಕುರಿತು ವಿವರಿಸಿದ ಅನುರಾಧಾ ಜೋಶಿ, ನವರಾತ್ರಿಯ ಪಟ್ಟದ ಗೊಂಬೆಗಳು ತಮ್ಮ ತವರಿನ ಬಳುವಳಿಯಾಗಿದ್ದು, ತಮ್ಮ ತವರು ಮನೆಯ ನವರಾತ್ರಿ ಹಬ್ಬದ ಸಂಪ್ರದಾಯವನ್ನು ತಾವು ಪತಿಯ ಸಹಕಾರ ಮತ್ತು ಪ್ರೋತ್ಸಾಹದಿಂದಾಗಿ ಮುಂದುವರೆಸಿಕೊಂಡು ಬರುತ್ತಿದ್ದು, ನಮ್ಮ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಉಳಿಸುವ ಸಣ್ಣ ಪ್ರಯತ್ನ ಇದಾಗಿದೆ ಎಂದು ಹೇಳಿದರು. ಪುರೋಹಿತ ಅಶ್ವತ್ಥನಾರಾಯಣಾಚಾರ್ಯ ವಸಂತಾಚಾರ್ಯ ಜೋಶಿ ಮಾತನಾಡಿ, ಆಧುನಿಕತೆಯ ಭರದಲ್ಲಿ ನಮ್ಮ ಮಕ್ಕಳು ಮತ್ತು ಯುವಜನತೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ಮರೆಯುತ್ತಿದ್ದಾರೆ. ಹಾಗಾಗಿ ಅವುಗಳನ್ನು ಇಂದಿನ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದಿಂದ ಈ ಪಟ್ಟದ ಗೊಂಬೆಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಇದರ ಜೊತೆಗೆ ಪ್ರತಿದಿನ ಸಂಜೆ ಶ್ರೀ ವೆಂಕಟೇಶ್ವರ ಮಹಾತ್ಮೆ ಪ್ರವಚನ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಮನೆ ದಸರಾಕ್ಕೆ ಎಲ್ಲರಿಗೂ ಸುಸ್ವಾಗತ. ನಾವು ಈ ಸತಿ ಎಲ್ಲರಿಗೂ ಪ್ರತಿ ವರ್ಷದಂತೆ ಈ ಸಲ ಈ ಸಲ ಸಹ ದಸರಾದ್ದು ಗೊಂಬೆಗಳನ್ನು ಜೋಡಿಸಿದ್ದೀವಿ. ಮತ್ತು ನಾವು ನಮ್ಮ ಅಮ್ಮನ ಮನೆಯಿಂದ ಬಂದಿರೋ ಬಡವಳಿ ಇದು. ಈ- ಈಗಿನ ಮಕ್ಕಳಿಗೆ ಹೊರಗಡೆದು ಲೋಕಗಳೇ ಗೊತ್ತಿರಂಗಿಲ್ಲ. ಇಲ್ಲಿ ಬಂದರೆ ಎಲ್ಲ ಮಕ್ಕಳಿಗೂ ಏನೇನು ಇದೆ, ಏನೇನು ದೇವರುಗಳಿದೆ, ಏನೇನು ಕತೆಗಳು ಬರುತ್ತೆ, ಮಕ್ಕಳು ದೇವರುಗಳ ಕತೆಗಳು ಎಲ್ಲಗಳು ಬರುತ್ತೆ. ಮತ್ತು ಮಕ್ಕಳಿಗೆ ಮನೆಯಲ್ಲಿ ಕುತ್ಕೊಂಡು ಬರೀ ಕಂಪ್ಯೂಟರ್ ಮುಂದೆ ಕುಳ ಕುತ್ಕೊಳ್ಳೋ ಬದಲು ಇಲ್ಲಿ ಬಂದರೆ ಎಲ್ಲ ತರಹಗಳ ದೇವರುಗಳ ದರ್ಶನಗಳು ಆಗತ್ತೆ, ದೇವರುಗಳದ್ದು ಏನೇನು ಅವತಾರಗಳು ಮಾಡಿದ ಅನ್ನೋದು ಗೊತ್ತಾಗತ್ತೆ, ಮತ್ತು ದೇವರುಗಳದ್ದು ವಿವರಗಳು ಸಹ ಸಿಗತ್ತೆ. ಹರೇ ಶ್ರೀನಿವಾಸ.
ಗೊಂಬೆ ಉತ್ಸವ ಅಂತೇಳಿ ನವರಾತ್ರಿ ಮೈಸೂರು ಸೀಮೆಯಲ್ಲಿ ವಿಶೇಷವಾಗಿ ಮಹಾರಾಜರ ಕಾಲದಿಂದ ಜಂಬೂ ಸವಾರಿ ಎಲ್ಲ ಮಾಡ್ತಾ ಇರೋದು ಸಂಪ್ರದಾಯದಿಂದ ಬಂದಂಥದ್ದು. ಅವನ್ನೆಲ್ಲವನ್ನು ಕೂಡ ಈ ಗೊಂಬೆ ಇದರಲ್ಲಿ ಪ್ರದರ್ಶನ ಮಾಡುವ ಉದ್ದೇಶದಿಂದ ಮತ್ತು ಮುಂದಿನ ಜನ್ರೇಷನ್ ಪೀಳಿಗೆಯವರಿಗೆ ಇದರ ಪರಿಚಯ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನು ನಮ್ಮ ಪತ್ನಿಯವರು ಮಾಡ್ತಾ ಇದ್ದ ಪ್ರತಿ ವರ್ಷ ಈ ಗೊಂಬೆಗಳನ್ನು ಕೊಡಿಸ್ತಾ ಇದ್ದಾರೆ. ಮತ್ತು ಮಹಾಭಾರತ, ರಾಮಾಯಣ ಮುಂತಾದ ಕಥೆಗಳನ್ನು ಒಂದು ಇದರಲ್ಲಿ ಒಂದು ಗೊಂಬೆಗಳನ್ನು ಜೋಡಿಸಿ ಜನರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಸ ಉದಾಹರಣೆಗಾಗಿ ನಮ್ಮ ಶ್ರೀನಿವಾಸ ಕಲ್ಯಾಣ, ಶ್ರೀನಿವಾಸ ದೇವರ ಮದುವೆ ಆದದ್ದು, ಆಮೇಲೆ ಗುರುಕುಲ ಪದ್ಧತಿ, ಹಳೆ ಗುರುಕುಲ ಹೇಗಿತ್ತು ಅನ್ನೋದನ್ನು, ಮತ್ತು ಪರಮಾತ್ಮ ಶ್ರೀನಿವಾಸ ಇದರದ್ದು ಇದರಲ್ಲಿ ಕೃಷ್ಣ ಪರಮಾತ್ಮ ಗೋವರ್ಧನ ಪರ್ವತವನ್ನು ಎತ್ತಿದ್ದು, ಇವೆಲ್ಲವನ್ನು, ಮತ್ತು ಕ್ಷೀರಸಾಗರ ಮಥನ, ಇವೆಲ್ಲ ಪುರಾಣ ಹಿನ್ನೆಲೆ ಉಳ್ಳಂಥ ಒಂದು ಗೊಂಬೆಗಳನ್ನು ನೋಡಿದರೆ ಈಗಿನ ಹುಡುಗರಿಗೆ ಸ್ವಲ್ಪ ಒಂದು ಉತ್ತೇಜನ ಆಗುವ ಆಗಲಿ ಅನ್ನೋ ಉದ್ದೇಶದಿಂದ, ಅದು ಬಿಟ್ಟು ಹೋಗಬಾರ್ದು ಹಿಂದಿನ ಸಂಪ್ರದಾಯ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ದಿವಸ ಸಾಯಂಕಾಲ ಶ್ರೀನಿವಾಸ ವೆಂಕಟೇಶ ಮಹಾತ್ಮೆ, ಶ್ರೀನಿವಾಸ ದೇವರ ಕಲ್ಯಾಣ ಆದಂತಹ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಮಹಾತ್ಮೆ ಪ್ರವಚನ ಕೂಡ ನಮ್ಮಲ್ಲಿ ಸಾಯಂಕಾಲ ಇರುತ್ತೆ.